Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಎಲ್ಲರಿಗೆ ಶರಣು ಶರಣಾರ್ಥಿಗಳು. ಬಸವ ಜ್ಯೋತಿ ಸಮಾರೋಪ ಕಾರ್ಯಕ್ರಮ ಮತ್ತು ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮಿಗಳ 93ನೆಯ ಜನ್ಮ ದಿನಾಚರಣೆ ಕಾರ್ಯಕ್ರಮ ಇತ್ತೀಚೆಗೆ ಬೆಳಗಾವಿನಲ್ಲಿ ಅತಿ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಬೆಳಗಾವಿಯ ಸಂಸದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಇವರು ಆಗಮಿಸಿ ಲಿಂಗಾಯತ್ ಭೂಮಿಗೆ 1 ಕೋಟಿ, ರೈಲ್ವೆ ಬ್ರಿಡ್ಜ್ಗೆ ಶೀಘ್ರವೇ ಬಸವೇಶ್ವರ ನಾಮಕರಣ, ಹೀಗೆ ಅನೇಕ ವಿಷಯಗಳನ್ನು ಇಲ್ಲಿ ಅವರು ತಿಳಿಯಪಡಿಸಿದರು. ಈ ಕಾರ್ಯಕ್ಕೆ ನಾನು ಸದಾ ಶ್ರಮಿಸ್ತಾ ಇದ್ದೇನೆ ಎಂದು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಸಾಮೂಹಿಕ ಪ್ರಾರ್ಥನೆ, ಸಾಮೂಹಿಕ ಲಿಂಗ ಪೂಜೆ ಕಾರ್ಯಕ್ರಮ ಜರುಗಿತ್ತು. ಈ ಶರಣೋತ್ಸವ ಎಲ್ಲರಿಗೆ ಮಾದರಿಯಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್, ಮಾಜಿ MLA Anil Benke, ರಾಷ್ಟ್ರೀಯ ಬಸವದಳ ಜಿಲ್ಲಾಧ್ಯಕ್ಷ ಅಶೋಕ್ ಬೆಂಡಿಗೇರಿ, ಉಪಾಧ್ಯಕ್ಷ SS Patil, ಕಾರ್ಯದರ್ಶಿ ಮಹಾಂತೇಶ್ ಗುಡಸ್, ಲಿಂಗಾಯತ್ ಸಂಘಟನೆಯ ಅಧ್ಯಕ್ಷರು ಶಂಕರ್ ಗುಡಸ್, MM ಗಡದಗಿ, ಶರಣು ಶರಣಿಯರು, ಅದೇ ರೀತಿ ಡಾಕ್ಟರ್ ಮಹಾಂತೇಶ್ ರಾಮಣ್ಣವರ್, ಸೂರ್ಯಕಾಂತ್ ಭಾವಿ ಮತ್ತಿತರರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಶರಣು ಶರಣಿಯರು ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಮತ್ತು ಭಕ್ತಿಯಿಂದ ನೆರವೇರಿತು. TEJ PRABHU NEWS, Belagavi.
ಅವರ ತತ್ವಗಳಿಗೆ ಮತ್ತೊಂದು ಸಾಮಾಜಿಕ ಕ್ರಾಂತಿ, ಸಾಮಾಜಿಕ ಬದಲಾವಣೆ ಅವತ್ತು ಸಹಿತ. ಹೀಗಾಗಿ ಅಂತರ್ಜಾತಿ ವಿವಾಹ ಮಾಡಿದಾಗ ಆ ವಿರೋಧವನ್ನು ಎದುರಿಸಬೇಕಾಯ್ತು. ಆ ಶರಣರ ವಚನಗಳನ್ನು ನಾಶ ಮಾಡಿ ಬಂದಾಗ ಕೆಲವು ಶರಣರು ಅವ್ರನ್ನ ಕಾಪಾಡಿಕೊಂಡು ಗುರುವಿಗೆ ತಗೊಂಡ್ಬಂದ್ರು. ಅದಕ್ಕಾಗಿ ಇವತ್ತು ಆ ಶರಣ ವಚನಗಳು ಇವತ್ತು ನಮ್ಮಲ್ಲಿ ಜೀವಂತ ಇದ್ದಾವೆ. ಅದಕ್ಕೆ ಅವರು.
ಯಾಕೆ ತಿಂಡಿ ಕೊಡಕ್ ಎಲ್ಲರೂ ಎದ್ದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ.